ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನೀವೇನಾದರೂ ಬಿಸಿನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ, ನೀವು ಬಿಸಿನೆಸ್ ಮಾಡೋದಕ್ಕೆ wholesale ನಲ್ಲಿ ಎಲ್ಲಿಂದ ಬಟ್ಟೆ ತರಬೇಕು ಅಂತ ನೀವೇನಾದರೂ ಹುಡುಕ್ತಾ ಇದ್ದರೆ, wholesale ನಲ್ಲಿ ಎಲ್ಲಿ ಬಟ್ಟೆ ಸಿಗುತ್ತೆ ಅಂತ ನಿಮಗೆ ಈ ಒಂದು ವಿಡಿಯೋನಲ್ಲಿ ನಾನು ತಿಳಿಸ್ತೀನಿ. ತುಂಬ ಅಂದರೆ ತುಂಬ ಟ್ರೆಂಡಿಂಗ್ನಲ್ಲಿ ಈಗ ನೀವು ನೋಡಿರ್ತೀರ ಇನ್ಸ್ಟಾಗ್ರಾಮ್, ಯೂಟ್ಯೂಬ್ಗಳಲ್ಲೆಲ್ಲ ಈ ರೀತಿಯಾದಂತಹ ಬ್ಲೌಸ್ಗಳು ತುಂಬ ಅಂದರೆ ತುಂಬ ಟ್ರೆಂಡಿಂಗ್ನಲ್ಲಿದೆ. ಯಾಕಂದರೆ ಇದೆಲ್ಲ ಮಲ್ಟಿ ಕಲರ್ ಬ್ಲೌಸ್ಗಳಾಗಿರುತ್ತೆ. ಈ ಒಂದು ಬ್ಲೌಸ್ ನೀವು ತಗೊಂಡ್ರೆ ತುಂಬ ಸೀರೆಗಳಿಗೆ ಮ್ಯಾಚ್ ಮಾಡ್ಬೋದು. ಯಾಕಂದರೆ ತುಂಬ ಕಲರ್ ಮಿಕ್ಸಿಂಗ್ ಎಲ್ಲ ಬೇರೆ ಬೇರೆ ರೀತಿ ಇದೆ. ಇದೆಲ್ಲ ನಿಮಗೆ ಚಿಕ್ಕಪೇಟೆನಲ್ಲಿ wholesale ನಲ್ಲಿ ಸಿಕ್ಕುತ್ತೆ. ನೀವು ಇಲ್ಲೆಲ್ಲ ನೋಡ್ತಾ ಇದ್ದರೆ 900 ರೂಪಾಯಿ ಮೀಟ್ರಿಗೆಲ್ಲ ಮಾರ್ತಾ ಇರ್ತಾರೆ, 950 ಈ ರೀತಿ ಎಲ್ಲ ಮಾರ್ತಾ ಇರ್ತಾರೆ. ನಿಮಗೆಲ್ಲ ಚಿಕ್ಕಪೇಟೆನಲ್ಲಿ ಇದು ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸ್ಗೆ ಸಿಕ್ಬಿಡುತ್ತೆ. ಕೇವಲ ನಿಮಗೆ 550 ರೂಪಾಯಿ ಈ ರೀತಿ ಮೀಟ್ರಿಗೆ ಸಿಕ್ಕುತ್ತೆ. ನೀವು ಅದನ್ನು 950 ರೂಪಾಯಿಗೆಲ್ಲ ಮಾರ್ಕೋಬಹುದು. ಇನ್ನು ಡ್ರೆಸ್ಸಸ್ಸು ಅಷ್ಟೇ ನಿಮಗೆ ತುಂಬ wholesale ಪ್ರೈಸ್ನಲ್ಲೇ ಸಿಕ್ಬಿಡುತ್ತೆ. ಇದೆಲ್ಲ ನಿಮಗೆ wholesale ಪ್ರೈಸ್ನಲ್ಲೇ ನಿಮಗೆ ಸಿಗಬೇಕು ಅಂತಂದರೆ ಬೆಂಗಳೂರಿನಲ್ಲಿ ಎಲ್ಲಿಂದ ತರ್ತಾರೆ ಅಂತಂದರೆ ಚಿಕ್ಕಪೇಟೆನಲ್ಲಿ ಸಿಗುತ್ತೆ. ಸೊ ನೀವು ಚಿಕ್ಕಪೇಟೆನಲ್ಲಿ ಹೋಗ್ಬಿಟ್ಟು ಕೇವಲ ಒಂದು ಪೀಸ್ ಎಲ್ಲ ತೊಗೊಂಡ್ರೆ ನಿಮಗೆ wholesale ಪ್ರೈಸ್ನಲ್ಲಿ ಸಿಗಲ್ಲ. ನೀವೆಲ್ಲ ಬಲ್ಕಾಗಿ ತೊಗೋಬೇಕು. ಬಲ್ಕಾಗಿ ತೊಗೊಂಡ್ರೆ ನಿಮಗೆ wholesale ಪ್ರೈಸ್ನಲ್ಲಿ ಹಾಕ್ಕೊಡ್ತಾರೆ. ಸೊ ಕೆಲವೊಂದಿಷ್ಟು ಕಲೆಕ್ಷನ್ಸ್ನ ನಾನು ಈ ಒಂದು ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಕಲೆಕ್ಷನ್ಸ್ ನಿಮಗೆ ಸಿಗುತ್ತೆ ಚಿಕ್ಕಪೇಟೆಗೆಲ್ಲ ಹೋದ್ರೆ ಅಂತ. ನೀವು ಮದುವೆಗೆಲ್ಲ ಬಟ್ಟೆ ಎಲ್ಲ ಬೇಕಂತಂದರೆ ಬಲ್ಕಲ್ಲೆಲ್ಲ ತೊಗೊಂಡ್ರೆ ನಿಮ್ಗೆ ಇನ್ನೂ ಕಡಿಮೆಗೆ ಹಾಕ್ಕೊಡ್ತಾರೆ. ನೋಡಿ, ಇದೊಂದು ಬ್ಯೂಟಿಫುಲ್ ಶರಾರ. ಸೊ ಇದಕ್ಕೆ ಒಂದು ನಿಯಾನ್ ಕಲರ್ ಇದು, ಇದ್ರ ಮೇಲೆಲ್ಲ ಚುಮ್ಕಿ ಚುಮ್ಕಿ ಎಲ್ಲ ಬಂದಿದೆ. ತುಂಬ ಅಂದರೆ ತುಂಬ ನನಗೆ ಇಷ್ಟ ಆಗಿರುವಂಥ ಕಲೆಕ್ಷನ್ ಇದು. ಕೆಳಗಡೆ ಎಲ್ಲ ಬೀಡ್ ವರ್ಕ್ ಬಂದಿದೆ. ಪ್ಯಾಂಟು ಶರಾರ ಪ್ಯಾಂಟ್ ಆಗಿರುತ್ತೆ. ಇನ್ನು ಪಕ್ಕದಲ್ಲಿ ಇದು ಹಸಿರು ಕಲರ್ದು, ಇದು ಅಷ್ಟೇ ನಿಮಗೆ ಒಂದು ಫಂಕ್ಷನ್ಗೆ ಹಾಕುವಂತಹ ಬಟ್ಟೆಗಳಾಗಿದೆ. ಇದೆಲ್ಲ ತುಂಬ ಅಂದರೆ ತುಂಬ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಸಿಕ್ಕುತ್ತೆ. ಇದೆಲ್ಲ ನಾರ್ಮಲ್ ಶಾಪ್ಸ್ಗೆಲ್ಲ ಹೋದರೆ ಇದ್ರ ಮೇಲೆ ಈ ರೇಟ್ ಏನು ಹೇಳ್ತಾರೆ ಅದ್ರ ಮೇಲೆ ನಿಮ್ಗೆ ಎಕ್ಸ್ಟ್ರಾ 2-3 ಸಾವಿರಗಳಂತೂ ಹೇಳೋದಂತೂ ಖಂಡಿತ. ಬಟ್ ಇಲ್ಲೆಲ್ಲ ಟ್ರೆಂಡಿಗೆ ತಕ್ಕನಾಗೆ ಇದೆಲ್ಲ ಟ್ರೆಂಡಿಂಗ್ ಈಗ ಏನು ನಡೀತಾ ಇರುತ್ತೆ ಅದರ ತಕ್ಕನಂಗೆ ಕಲೆಕ್ಷನ್ಸು. ಇನ್ನು ಸೀರೆ ವ್ಯಾಪಾರ ಮಾಡೋರು ಅಥವಾ ಚೂಡಿದಾರ್ ವ್ಯಾಪಾರ ಮಾಡೋದು ಅಥವಾ ನಾನು ಸ್ಟಾರ್ಟಿಂಗೆಲ್ಲ ಬ್ಲೌಸ್ ಪೀಸ್ ಟ್ರೆಂಡಿಂಗ್ನಲ್ಲಿರೋದನ್ನೆಲ್ಲ ತೋರಿಸಿದ್ನಲ್ಲ, ಎಲ್ಲಿಂದ ತರ್ತಾರೆ ಇದೆಲ್ಲ ಅಂತಂದರೆ ಇದು ಚಿಕ್ಕಪೇಟೆನಲ್ಲಿ ತರುವಂಥದ್ದು. ನಿಮಗೆಲ್ಲ ಎಲ್ಲಿಂದ ತರ್ತಾರೆ ಆ ಕಾಂಟ್ಯಾಕ್ಟ್ ನಂಬರ್ ಬೇಕಂತಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಅಥವಾ ನಿಮ್ಮ ನಂಬರ್ ಕೊಟ್ಟರೆ ನಾನು ನಿಮಗೆ ವಾಟ್ಸಪ್ಪಲ್ಲಿನೂ ಸಹ ತಿಳಿಸ್ತೀನಿ. ಸೊ ನಿಮಗೆ ಯಾರಿಗೆಲ್ಲ ನೀವು ಬಿಸಿನೆಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದು ಚಿಕ್ಕಪೇಟೆನಲ್ಲೇ ಸಿಗುತ್ತೆ. ಎಲ್ಲ ಬ್ಯೂಟಿಫುಲ್ ಬಟ್ಟೆಗಳು ನಿಮಗೆ ಟ್ರೆಂಡಿಂಗ್ನಲ್ಲಿ ನೀವು ಯಾರೇ ಸೀರೆ ವ್ಯಾಪಾರ ಮಾಡ್ತಿದ್ರು ನೀವು ನೋಡ್ತಾ ಇರ್ತೀರಿ ಎಲ್ಲಿಂದ ತರಿಸ್ತಾರೆ ಅಂತಂದರೆ. ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಅದರದ್ದೇ ಆದಂತಹ ಪ್ರತ್ಯೇಕವಾದ ಜಾಗಗಳಿರುತ್ತೆ. ಇವಾಗ ಆಂಧ್ರ ಪ್ರದೇಶ ಅಂದರೆ ಅಲ್ಲೇ ಬೇರೆ ಈ ಜಾಗ ಇರುತ್ತೆ, ತಮಿಳ್ನಾಡು ಬೇರೆ, ಮುಂಬೈ, ಸೂರತ್, ಈಗ ಎಲ್ಲ ತರಿಸ್ತಾರೆ. ಬಟ್ ಬೆಂಗಳೂರಿನಲ್ಲಿ ಎಲ್ಲಿಂದ ತರ್ತಾರೆ ಅಂತಂದರೆ ಅದು ಚಿಕ್ಕಪೇಟೆನಲ್ಲೇ ತರಿಸೋವಂಥದ್ದು. ನಿಮಗೆ wholesale ಪ್ರೈಸ್ನಲ್ಲಿ ಸಿಗುತ್ತೆ. ಇದೆಲ್ಲ ಚೂಡಿದಾರ್ ಕಲೆಕ್ಷನ್ಸ್ ಇವತ್ತಿನ ಒಂದು ವಿಡಿಯೋ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಬ್ಲೌಸ್ ಪೀಸ್ ಕಲೆಕ್ಷನ್ಸ್ ನಾನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದೀನಿ.
ಇನ್ನು ಸೀರೆಗಳು ಅಷ್ಟೇ ಇಲ್ಲೇ ಸಿಗುತ್ತೆ, ಅದು ಅಷ್ಟೇ ನಿಮಗೆ ಕಡಿಮೆ ಪ್ರೈಸ್ನಲ್ಲೇ ಸಿಗುತ್ತೆ. ನೀವೇನು ನೋಡಿರ್ತೀರ, 1000 ರೂಪಾಯಿ ಅಂತೆಲ್ಲ ಮಾರ್ತಾ ಇರ್ತಾರೆ. ಈಗ ಗೋಲ್ಡನ್ ಸ್ಯಾರಿ ಎಲ್ಲ ಟ್ರೆಂಡಿಂಗ್ ಇದೆ, 1000 ರೂಪಾಯಿ ಅಂತೆಲ್ಲ ಮಾರ್ತಿರ್ತಾರೆ. ಅದು ಕೇವಲ ನಿಮಗೆ 650, 750ಕ್ಕೆ ಸಿಕ್ಕುತ್ತೆ. ನೀವು ಒಂದು ಸೀರೆ ಮೇಲೆ 300-400 ರೂಪಾಯಿ ಪ್ರಾಫಿಟ್ ಇಟ್ಕೊಂಡು ಮಾರ್ತಾ ಇದ್ದಾರೆ. ಹಾಗಿದ್ರೆ ಅವರು ದಿನಕ್ಕೆ 50-100 ಸೀರೆಗಳೆಲ್ಲ ಮಾರ್ತಾರೆ. ತುಂಬ ನೇಮ್ ಫೇಮ್ ಇರೋರು ಅವರೆಲ್ಲ ಎಷ್ಟು ಲಾಭ ಮಾಡ್ತಿರ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಚೂಡಿದಾರ್ಗಳ ಮೇಲೂ ಅಷ್ಟೇ ನೀವು ಮಿನಿಮಮ್ ಒಂದು 500 ರೂಪಾಯಿ, 400 ರೂಪಾಯಿ ಆದರೂ ಪ್ರಾಫಿಟ್ ಇಟ್ಕೊಂಡು ಮಾರ್ತಾ ಇರ್ತಾರೆ. ತುಂಬ ಲಾಭ ಇರುವಂಥದ್ದು. ಆ್ಯಂಡ್ ಬಟ್ಟೆ ಇವತ್ತು ಸೇಲ್ ಆಗಿಲ್ಲ ಅಂತಂದರೆ ನಾಳೆನಾದರೂ ಸೇಲ್ ಆದರೂ ಅದು ಕೆಡೋ ಅಂಥ ವಸ್ತು ಅಲ್ಲ. ಸೊ ಯಾವತ್ತಾದರೂ ಸೇಲ್ ಆದ್ರೂ ಹಬ್ಬದ ಟೈಮಲ್ಲೆಲ್ಲ ಜಾಸ್ತಿ ಸೇಲ್ ಆದರೆ ನಿಮಗೆ ತುಂಬಾ ಲಾಭ. ಸೊ ನೋಡಿ ಶರಾರಗಳೆಲ್ಲ ಹೇಗಿದೆ, ಇದೆಲ್ಲ ತುಂಬ ಟ್ರೆಂಡಿಂಗು. ಎಲ್ಲರೂ ಜಾಸ್ತಿ ಸೀರೆನೇ ಮಾರೋವಾಗ, ಬ್ಲೌಸೇ ಮಾರುವಾಗ ನೀವು ಬೇರೆ ಯೂನಿಕ್ ಆದಂಥದ್ದು ಮಾರಿದ್ರೆ ನಿಮ್ಮ ಹತ್ರ ಜನ ಬರ್ತಾರೆ. ಎಲ್ಲರೂ ಸೀರೆ ಮಾರಿದಾಗ ಏನಾಗುತ್ತೆ, ನೀವು ಸೀರೆನೇ ಮಾರಿದ್ರೆ ಅಲ್ಲಿ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆದಾಗ ಗೊತ್ತಿರೋರ ಹತ್ರ ಜಾಸ್ತಿ ಅಲ್ಲಿ ಹೋಗ್ತಾರೆ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಈ ರೀತಿಯಾದಂಥ ಡಿಫ್ರೆಂಟ್ ಡಿಫ್ರೆಂಟ್ ಚೂಡಿದಾರ್ಸ್ ಆಗಿರ್ಬೋದು, ಬ್ಲೌಸ್ ಪೀಸ್ ಆಗಿರ್ಬೋದು, ಸ್ವಲ್ಪ ಟ್ರೆಂಡ್ಗೆ ಏನು ಬರುತ್ತೆ ಆ ರೀತಿ ನೀವು ತಗೊಂಡ್ರೆ ಚೆನ್ನಾಗಿರುತ್ತೆ. ನನಗಂತೂ ಈ ಒಂದು ಶರಾರನೂ ಇಷ್ಟ ಆಯಿತು. ನೋಡಿ ಯಾವ ರೀತಿ ಇದೆ ಅಂತ, ಇದೊಂದು ಈ ಕಲರ್ನಲ್ಲಿ. ಸೊ ಈ ರೀತಿಯಾದಂಥದ್ದು ಇದು ನಿಮಗೆ ರೀಟೇಲು ಸಿಗುತ್ತೆ, wholesale ಸಿಗುತ್ತೆ. ರೀಟೇಲ್ ಅಂತಂದರೆ ನೀವು ಒಂದು ಪೀಸ್, ಎರಡು ಪೀಸ್, ಮೂರು ಪೀಸ್ ಎಲ್ಲ ತೊಗೊಂಡಾಗ ರೀಟೇಲ್ ಅಂತ ಕನ್ಸಿಡರ್ ಮಾಡ್ತಾರೆ. ನೀವು ಬಲ್ಕಲ್ಲೆಲ್ಲ ತೊಗೊಂಡ್ರೆ ಅಂದರೆ ಯಾವುದೇ ಚಿಕ್ಕಪೇಟೆನಲ್ಲಿ ಯಾವುದೇ ಶಾಪ್ಸ್ ನೀವು ಹೋದ್ರೂ ಬಲ್ಕಲ್ಲಿ ತೊಗೊಂಡಾಗ ನಿಮಗೆ ಬೇರೆ ರೇಟೇ ಹಾಕ್ಕೊಡ್ತಾರೆ. ನೀವು ಸಿಂಗಲ್ ತೊಗೊಂಡ್ರೆ ಬೇರೆ ರೇಟೇ ಹಾಕ್ಕೊಡ್ತಾರೆ. ಸೊ ಅದನ್ನ ನೋಡಿಕೊಂಡು ನೀವು ತೊಗೋಬೇಕಾಗುತ್ತೆ. ಇನ್ನು ಒಳಗಡೆ ನೀವು ಚಿಕ್ಕ ಚಿಕ್ಕ ಅಂಗಡಿಗೆಲ್ಲ ಹೋದಾಗ ಅಲ್ಲಿ wholesale ಅಂತ ಬರೆದಿರ್ತಾರಲ್ಲ, ಅಂಥ ಒಂದು ಶಾಪ್ಸಲ್ಲಿ ನಿಮಗೆ wholesale ಸಿಗುತ್ತೆ. ಈ ಒಂದು ಶರಾರ ಇದು ರೀಟೇಲ್ ಸಿಗುತ್ತೆ. ಇಲ್ಲಿ ನೋಡಿ ತುಂಬ ಅಂದರೆ ತುಂಬ ರೀಟೇಲಲ್ಲಿ ಸಿಗುವಂಥದ್ದು. ಸಿಂಗಲ್ ಪೀಸು ಕೊಡ್ತಾರೆ, ಬಟ್ ನಿಮಗೆ ಕಡಿಮೆ ಪ್ರೈಸ್, wholesale ಪ್ರೈಸ್ನಲ್ಲೇ ಕೊಡುವಂಥದ್ದು. ಇದೆಲ್ಲನೂ ಟ್ರೆಂಡಿಂಗ್ನಲ್ಲಿ ನೀವು ಈ ರೀತಿಯಾದಂತಹ ಕಲೆಕ್ಷನ್ಸ್ನ ತೊಗೊಂಡು ನೀವು ಹಾಕೋಬಿಟ್ರೆ ಡೆಫಿನೆಟ್ಲಿ ನಿಮಗೆ ಇಷ್ಟು ಚೆನ್ನಾಗಿ ಕಲೆಕ್ಷನ್ಸ್ ಇದೆ ಅಂತ ನಿಮ್ಗೆ ಎನ್ಕ್ವೈರೀಸ್ ಬಂದೇ ಬರುತ್ತೆ, ತಗೊಳ್ತಾರೆ. ಅಥವಾ ನೀವೇನಾದರೂ ನಿಮಗೆ ಸ್ವಂತಕ್ಕೆ ಅಂದರೆ ನೀವೇ ಫಂಕ್ಷನ್ಗೆ ಹಾಕೋಬೇಕು ಅಂತಂದ್ರೂ ನೀವು ವಿಸಿಟ್ ಮಾಡಬಹುದು. ಇದು ಚಿಕ್ಕಪೇಟೆನಲ್ಲಿ ಇರುವಂತಹ ಶಾಪ್ಸ್ಗಳಲ್ಲೇ ಈ ಒಂದು ಕಲೆಕ್ಷನ್ಸ್ ಇದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಕಲೆಕ್ಷನ್ಸು. ಇನ್ನು ನಿಮಗೆ ಎಲ್ಲಿಂದ ತರ್ತಾರೆ ಅಂತ ತುಂಬ ಜನ ಹೇಳಲ್ಲ, ಯಾಕಂತಂದರೆ ಹೇಳಿದ್ರೆ ಅವ್ರ ಹತ್ರ ನೀವು ತಗೊಳ್ಳಲ್ಲ ಅಂತ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ, ಎಲ್ಲಿಂದ ತರ್ತೀರಾ ನಿಮ್ಮ ಅಂತ ಹೇಳಲ್ಲ, ಯಾಕಂದರೆ ಬಿಸ್ನೆಸ್ ಅವರು ಮಾಡ್ತಾ ಇರ್ತಾರೆ. ಅದೊಂದು secret ಬಿಟ್ಟರೆ ಅವ್ರಿಗೆ ಲಾಸ್ ಆಗುತ್ತೆ. ಸೊ ಅವ್ರಿಗೆ ಅಲ್ಲಿ ಲಾಸ್ ಆಗಿಬಿಡುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಇಟ್ಕೊಂಡು ಅವರು ಹೇಳಲ್ಲ. ಬಟ್ ಚಿಕ್ಕಪೇಟೆನಲ್ಲಿ ತುಂಬ ಅಂಗಡಿಗಳಿದೆ, ನಿಮಗೆಲ್ಲ ಸಿಗುತ್ತೆ. ನಾನು ಆಲ್ರೆಡಿ ತುಂಬ ವೀಡಿಯೋಸ್ ಮಾಡಿದ್ದೀನಿ. ಬಟ್ ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ನಿಮಗೆ ಬೇಕೆಂದರೆ ನಿಮಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ತಿಳಿಸ್ಕೊಡ್ತೀನಿ. ಲಾಸ್ಟ್ ಒಂದು ವೀಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ರೀಟೇಲ್ಗೆಲ್ಲ ತೊಗೋಬೇಕು ಫಂಕ್ಷನ್ಸ್ಗೆಲ್ಲ ಅಂತಂದರೆ ಆ ಒಂದು ಶಾಪ್ನ ನೀವು ವಿಸಿಟ್ ಮಾಡಬಹುದು. ಇನ್ನು ಲೆಹೆಂಗಾಸ್ ಎಲ್ಲ ಬಂತಂದರೆ ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಆಗಿರುತ್ತೆ. ಇದರಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಪ್ರಾಫಿಟ್ ಇರುತ್ತೆ. ಆ್ಯಂಡ್ ನಿಮಗೆ ಬೆಸ್ಟ್ ಸೆಲೆಕ್ಷನ್ ನಿಮ್ಮ ಮದುವೆಗೆಲ್ಲ ನೀವು ನೋಡ್ತಾ ಇದ್ದೀರಾ ಅಂತಂದರೆ ನೀವು ಅಷ್ಟೇ ವಿಸಿಟ್ ಮಾಡಬಹುದು.
ಈ ಒಂದು ಪಿಕಾಕ್ ಡಿಸೈನ್ ನೋಡಿ ಯಾವ ರೀತಿ ಇದೆ ಅಂತ, ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಸೊ ನಾನು ತುಂಬ ಗ್ರ್ಯಾಂಡ್ ಆಗಿರುವಂಥದ್ದು, ಮದುವೆಗೆ ಸೂಟ್ ಆಗುತ್ತೆ. ಸೊ ನಿಮ್ಮ ಮನೆಯಲ್ಲಿ ಯಾರ್ದಾದ್ರೂ ಮದುವೆ ನಡೀತಿದ್ರೆ ಅಥವಾ ನೀವು ಯಾವುದಾದ್ರೂ ಫಂಕ್ಷನ್ಸ್ಗೆ ನೋಡ್ತಾ ಇದ್ದರೆ ನೀವು ವಿಸಿಟ್ ಮಾಡ್ಬೋದು. ಇದೆಲ್ಲ ಚಿಕ್ಕಪೇಟೆ ಕಲೆಕ್ಷನ್ಸೇ, ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿದೆ. ಹಾಗಾಗಿ ನಾನು ಈ ವಿಡಿಯೋನಲ್ಲಿ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಬೇಕಂತಂದರೆ ನೀವು ಕಮೆಂಟ್ನಲ್ಲಿ ತಿಳಿಸಿ, ಈ ಯಾವ ಒಂದು ಕೈಂಡ್ ಆಫ್ ಬಟ್ಟೆನ ನೀವು ಹುಡುಕ್ತಾ ಇದ್ದೀರಾ, ನೀವು ರೀಟೇಲಿಗೆ ನೋಡ್ತಾ ಇದ್ದೀರಾ, wholesale ಗೆ ನೋಡ್ತಾ ಇದ್ದೀರಾ ಅಂತ ನೀವು ನನಗೆ ತಿಳಿಸ್ಕೊಟ್ರೆ ನಾನು ಅದ್ರ ಪ್ರಕಾರ ಎಲ್ಲಿ ಸಿಗುತ್ತೆ ಅಂತ ನಾನಿಲ್ಲಿ ಹೇಳ್ತೀನಿ. ಬಟ್ ಎಲ್ಲನೂ ಚಿಕ್ಕಪೇಟೆನಲ್ಲೇ ಎಲ್ಲ ಕಲೆಕ್ಷನ್ಸ್ನು ನಾನು ಎಲ್ಲ ಬೇರೆ ಬೇರೆ ಶಾಪ್ಸ್ದು ಯಾವ್ದ್ಯಾವ್ದು ಚೆನ್ನಾಗಿದೆ ಬಟ್ಟೆ ಅದೆಲ್ಲನೂ ನಾನಿಲ್ಲಿ ಒಂದೇ ವೀಡಿಯೋನಲ್ಲಿ ಕ್ಲಬ್ ಮಾಡಿ ಹಾಕಿರೋದ್ರಿಂದ ಎಲ್ಲದ್ರದ್ದು ಅಡ್ರೆಸ್ ಇಂಡಿವಿಜುವಲಾಗಿ ಹಾಕೋಕ್ಕೆ ಕಷ್ಟ ಆಗುತ್ತೆ. ಬಟ್ ಎಲ್ಲ ಕಲೆಕ್ಷನ್ಸೂ ಚಿಕ್ಕಪೇಟೆನಲ್ಲೇ ತಂದಿರೋದು, ಹಾಗಾಗಿ ಹಾಕಿರೋದು. ಸೊ ಹಾಗಾಗಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ನೋಡಿಬಿಟ್ಟು ತಿಳಿಸಿ. ಇನ್ನು ನಿಮಗೆ ಬೇರೆ ಯಾವುದಾದ್ರೂ ವೀಡಿಯೋಸ್ ಅಪ್ಲೋಡ್ ಮಾಡಬೇಕಂತಿದ್ರೆ, ಅದ್ರ ಬಗ್ಗೆ ತಿಳ್ಕೊಬೇಕಂತಿದ್ರೆ ನೀವು ಅದ್ರ ಬಗ್ಗೆನೂ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು, ನಾನು ಅದರ ಇನ್ಫಾರ್ಮೇಷನು ತಿಳಿಸ್ಕೊಡ್ತೀನಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ಏನಾಗುತ್ತೆ ಅಂದರೆ ನಿಮಗೆ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗ್ಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ನೋಟಿಫಿಕೇಷನ್ ಬಂದರೆ ನಿಮಗೆ ಈಸಿ, ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಇನ್ಫಾರ್ಮೇಷನ್ ಈಸಿಯಾಗಿ ಸಿಕ್ಕುತ್ತೆ. ಆ್ಯಂಡ್ ಇನ್ನು ನೀವು ಏನಾದರೂ ತೊಗೋಬೇಕು ಅಂತಿದ್ದರೆ ಡೆಫಿನೆಟ್ಲಿ ಚಿಕ್ಕಪೇಟೆಗೆ ವಿಸಿಟ್ ಮಾಡಬಹುದು. ಆ್ಯಂಡ್ ಕಲೆಕ್ಷನ್ಸ್ ಎಲ್ಲ ತುಂಬ ಅದ್ಭುತವಾಗಿದೆ. ಸೊ ಹೋಪ್ ನಿಮಗೆ ಈ ಒಂದು ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿದ್ದೀರಾ, ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. Thank you.